ಓಂ ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮ್ಮ Media Bazar YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ಈ ವಿಶ್ವಾವಸು ಸಂವತ್ಸರದಲ್ಲಿ 12 ರಾಶಿಗಳಿಗೂ ಕೂಡ ಹೇಗಿರುತ್ತೆ ಮೇಲ್ನೋಟಕ್ಕೆ ಅನ್ನೋದನ್ನು ಬಹಳ ಸ್ಥೂಲವಾಗಿ ಹೇಳೋದಕ್ಕೆ ಹೊರಟಿದ್ದೀವಿ. ಸಿಂಹರಾಶಿ. ಸಿಂಹರಾಶಿಯವರಿಗೆ ಸಪ್ತಮ ಶನಿ ಇದೆ ಈಗ ಸದ್ಯಕ್ಕೆ, ಬಟ್ ಅಷ್ಟಮಕ್ಕೆ ಶನಿ ಬರ್ತಾನೆ ಇನ್ನೇನು, ಆದ್ದರಿಂದ ಅಷ್ಟಮ ಶನಿ ಅನ್ನತಕ್ಕಂಥದ್ದು ಇರುತ್ತೆ. ಆದ್ದರಿಂದ ಸ್ವಲ್ಪ ಅಷ್ಟಮ ಶನಿ ಅನ್ನೋದು ಯಾವತ್ತೂ ಸ್ವಲ್ಪ ಕಿರಿಕಿರಿನೇ. ನಾನು ಮೇಷರಾಶಿಗೆ ಮೊದಲೇ ಹೇಳ್ದಂಗೆ ತುಂಬ ಹೆದರ್ಕೋಬೇಕಾದ್ದೇನೂ ಇಲ್ಲ, ನಿಮ್ಮ ನಿಮ್ಮ ಎಚ್ಚರಿಕೆ ಜವಾಬ್ದಾರಿನಲ್ಲಿ ನೀವಿರಿ, ಅನುಕೂಲ ಆಗತ್ತೆ ಸಿಂಹರಾಶಿಯವರು. ಅದೇ ರೀತಿಯಲ್ಲಿ ಒಂದು ಪ್ಲಸ್ ಪಾಯಿಂಟು ಇದೆ ಸಿಂಹರಾಶಿಯವರಿಗೆ. ಯಾಕೆ ಅಂದರೆ ಗುರು 11ನೇ ಮನೆಗೆ ಬರ್ತಾ ಇದ್ದಾನೆ. ಸರ್ವೇ ಗ್ರಹ ಲಾಭಸ್ಥಾನೇ ಶುಭದಾಹ ಅಂತ ಜ್ಯೋತಿಷಾಸ್ತ್ರದಲ್ಲಿ ಒಂದು ಮಾತಿದೆ. ಎಲ್ಲ ಗ್ರಹಗಳು ಕೂಡ 11ನೇ ಮನೆಯಲ್ಲಿ ಶುಭವನ್ನು ಫಲವನ್ನು ಕೊಡುತ್ತೆ ಅಂತ. ಹಾಗಾಗಿ ನಿಮಗೆ ಈ ಒಂದು 11ನೇ ಮನೆಗೆ ಬಂದಾಗ ಯಾವುದಾದ್ರು ಅಧಿಕ ಧನಲಾಭ ಉಂಟಾಗ್ತಕ್ಕಂಥದ್ದು, ಅಥವಾ ಯಾವುದಾದ್ರು ಭೂಮಿಯನ್ನು ಅಥವಾ ಮನೆಯನ್ನು ಖರೀದಿ ಮಾಡ್ತಕ್ಕಂಥದ್ದು, ಅಥವಾ ವಸ್ತ್ರಾಭರಣಗಳನ್ನು ವಾಹನವನ್ನು ಖರೀದಿ ಮಾಡ್ತಕ್ಕಂಥದ್ದು ಇವೆಲ್ಲವೂ ಕೂಡ ಇರುತ್ತೆ. ಆದರೆ ಅಷ್ಟಮ ಶನಿ ಇದೆ, ಆದ್ದರಿಂದ ವೆಹಿಕಲ್ ಆಕ್ಸಿಡೆಂಟ್ಸು ಆಗ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ. ಆದ್ದರಿಂದ ಎಚ್ಚರಿಕೆಯಲ್ಲಿದೆ. ಮತ್ತು ಸಿಂಹರಾಶಿಗೆ ರಾಶಿಗೆ ಕೇತು ಬರ್ತಾನೆ, ಸಪ್ತಮಕ್ಕೆ ರಾಹು ಬರ್ತಾನೆ. ಆದ್ದರಿಂದ ಮದುವೆ ಆಗಿರ್ತಕ್ಕಂಥದಕ್ಕೆ ಕೆಲವು ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಉಂಟಾಗ್ಬೋದು, ಭಾಳ ಮೌನವಾಗಿರ್ತಕ್ಕಂಥದ್ದು ಸೂಕ್ತ ಅಂತ ಹೇಳ್ತೀನಿ ನಾನು. ಈ ಸಿಂಹರಾಶಿಯವರು ಏನು ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಸಿಂಹರಾಶಿಯವರು ಕೂಡ ಗಣಪತಿಯನ್ನು ಆರಾಧನೆ ಮಾಡಿ, ಹರಿಹರರನ್ನು ಆರಾಧನೆ ಮಾಡಿ, ಮತ್ತು ನಾಗದೇವತೆಗಳನ್ನು ಸರ್ಪದೇವತೆಗಳನ್ನು ಆರಾಧನೆ ಮಾಡಿ, ನಿಮ್ಮ ಅಭಿಮಾನಿ ಅಥವಾ ಇಷ್ಟ ದೇವತೆಯನ್ನು ಆರಾಧನೆ ಮಾಡಿ ಒಳ್ಳೆಯದಾಗತ್ತೆ. ಇನ್ನೂ ಹೆಚ್ಚಿನ ವಿಚಾರಗಳು ಬೇಕು ಅಂದರೆ ನೀವು ನೇರವಾಗಿ ನಮ್ಮನ್ನೇ ಸಂಪರ್ಕ ಮಾಡ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.